ಮಾಡೋದು ಅವ್ರನ್ನ ಒಬ್ಬರನ್ನ. ಅದು ಮುಖ್ಯಮಂತ್ರಿಗಳು ಈ ಸದ್ಯ ಸೀಟು ಫುಲ್ ಐತೆ.
ಸರಿ.
ಆದ್ರೆ ಈಗ ಅದ್ರ ಬಗ್ಗೆ ಈಗಾಗಲೇ ಇವರು ಇಲಾಖೆಯ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಸಭೆ ಮಾಡಿದ್ದಾರೆ. ಸಭೆ ಮಾಡಿ ಅಂಥ ಇದನ್ನೇನು ಭಯ ಪಡುವಂಥ ರೋಗ ಏನಲ್ಲ, ಈಗಾಗಲೇ ಇದ್ದಂಥ ವೈರಸ್ ಅದು, ಮೊದಲು ಹಳೆ ವೈರಸ್ ಅಂತ. ಅದ್ರ ಬಗ್ಗೆ ನಾನು ಮಾಧ್ಯಮದೊಳಗೆ ನೋಡಿದ ಹಳೆ ವೈರಸ್ ಅಂತ ಅದನ್ನೇ ಹೇಳಿದ್ರು ಅವರು. ಅಷ್ಟು ಭಯ ಪ ಭಯಪಟ್ಟು ಮತ್ತೊಂದು ಕರೋನಾ ಬರ್ತೈತೆ, ಮತ್ತೊಂದು ಕರೋನಾ ರೀತಿಯೊಳಗೆ ಏನೋ ಲಾಕ್ಡೌನ್ ಆಗುತ್ತೆ ಅನ್ನೋ ಪ್ರಶ್ನೆ ಇಲ್ಲ. ಜನರು ಆ ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಸರ್ಕಾರ ಇದೆ, ಸಮರ್ಥವಾಗಿ ನಿಭಾಯಿಸುವಂಥ ಕೆಲಸವನ್ನು ಮಾಡ್ತೀವಿ. ಮೀಟಿಂಗ್ ಕರೆದೀವಿ. ಯಾರು ಅಲ್ಲ ರೀ.
ನೀವು ಸಿ ಎಂ
ನೋಡಪ್ಪ, ನಾನು ಸಿ ಎಂ ಆಗೋ ಮಟ್ಟಕ್ಕೆ ಇನ್ನೂ ನಾನು ಬೆಳೆ ನನ್ನ ನನಗಿಂತ ಮುಂಚಿತನು ಹೋಗಿ ಆಗಂಗಿಲ್ಲ.
ಅಲ್ಲ ಸರ್, ನೀವು ಸಿ ಎಂ ಆಗ್ಬೇಕು.
ಅಲ್ರಿ, ಇಲ್ಲಿ.
ಹಾ, ನಾನು ಇನ್ನೂ ಚಿಕ್ಕ, ನಾವು ಹಣೆ ಬರ್ದಾಗಿದ್ರೆ ಆಗ್ಲಿ, ತಪ್ಪೇನೈತೆ?
ಅಲ್ಲ ಸರ್.
ಈಗ ರಾಯರೆಡ್ಡಿ ಸಾಹೇಬ್ರು ನನಗಿಂತ ಸೀನಿಯರ್ ಅದಾರ, ನಾನು ಮಂತ್ರಿ ಆಗಿದೆ, ಅವಕಾಶಗಳು ಸಿಕ್ಕ ಯಾರು ನೋಡ್ರಿ, ಯಾರು ಬೇಕು. ಈ ಸದ್ಯ ಪೋಸ್ಟ್ ಖಾಲಿ ಬೇರೆ ಇಲ್ಲ.
ಹಾಂ ಸರ್.
ಸಿದ್ದರಾಮಯ್ಯ ಸಾಹೇಬ್ರು ರಾಜ್ಯದ ಮುಖ್ಯಮಂತ್ರಿಗಳು ಅದಾರ.
ಹಾಂ.
ಅದಕ್ಕೆ ನೀವು ಯಾವುದೋ ಅಂತ ಆತಂಕ ಪಡೋಂಥದ್ದು ಅವಶ್ಯಕತೆ ಇಲ್ಲ.
ಸರ್, ಅಂದ್ರೆ ಶಾಸಕರದಷ್ಟೇನಾ ಎಸ್ ಸಿ ಎಸ್ ಟಿ ಅಥವಾ ಶಾಸಕರ ಸಚಿವರು?
ನಮಗೆ
ಸಿ ಎಸ್ ಟಿ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು ಅಂತ ರಾಜ್ಯದ ಗೃಹ ಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಒಂದು ಮೀಟಿಂಗ್ ಮಾಡ್ಬೇಕಂತ ಇವತ್ತು ವಿಚಾರವನ್ನು ಮಾಡ್ತಾ ಇದ್ದೀವಿ.
ಶಾಸಕರು ಸರ್.
ಶಾಸಕರು ಶಾಸಕರು ಡಿಪ್ಯೂಟೆಡ್ಡು, ಸಚಿವರನ್ನ ಎಲ್ಲರನ್ನು ಕರೆದು ಸಭೆ ಮಾಡಬೇಕಂತ ಪರಮೇಶ್ವರ್ ಸಾಹೇಬರು ನಿರ್ಧಾರ ಮಾಡಕತ್ತಾರೆ. ಇದನ್ನೆಲ್ಲ ಮಾಡಕತ್ತೀವಿ ಅಂದ್ಮೇಲೆ ಸಮಾಜದ ನಾವು ನಾವು ಮಾಡ್ತಾ ಇರೋದು ಪಕ್ಷದ ಸಂಘಟನೆ, ನಾವೆಲ್ಲರೂ ಕುಂತು ಚರ್ಚೆ ಮಾಡೋದು. ಅದಾದ್ಮೇಲೆ ಮುಖ್ಯಮಂತ್ರಿಗಳ ಸಲ ಮಾಡಕತ್ತಾರ, ರಾಜ್ಯದ ಅಧ್ಯಕ್ಷರ ಸಲ ಮಾಡಕತ್ತಾರ ಅಂತ ಮಾಧ್ಯಮದೊಳಗೆ ಬರೋದಕ್ಕಿಂತ ನಾನು ಅದನ್ನೇ ಹೇಳಕ್ ಹೇಳ್ತಾ ಇದ್ದೀನಿ.
ಹಂಗಲ್ಲ ಸರ್, ಈಗ ನಿಮ್ ಅಲ್ಲ ಸರ್, ಸಮ
ಇದೆಲ್ಲ ಈಗ ಸತೀಶ್ ಜಾರಕಿಹೊಳಿ ಅವರು ಒಬ್ಬ ಹಿರಿಯ ಸಚಿವರು, ಸಿದ್ದರಾಮಯ್ಯ ಸಾಹೇಬ್ರು ಊಟಕ್ಕೆ ಕರೆದಾರ, ತಪ್ಪೇನಿದೆ? ಅಲ್ಲಿ ಊಟ ಮಾಡಿದ್ರೆ ಊಟ
ಸಿ ಎಂ ಆಗ್ಬೋದಾ ಸರ್ ಅವ್ರಿಗೆ?
ಡಿ ಕೆ ಶಿವಕುಮಾರ್ ಇಲ್ಲದೆ ಇರುವಂತ ಸಂದರ್ಭದಲ್ಲಿ
ಚರ್ಚಿತ ವಿಷಯ.
ಸರ್, ಈಗ ಡಿ ಕೆ ಶಿವಕುಮಾರ್ ಸಾಹೇಬ್ರು ಫಾರಿನ್ಗೆ ಹೋಗ್ತಾರ, ಅವ್ರು ಅವ್ರು ಫಾರಿನ್ಗೆ ಹೋಗಾರ ಹೋಗ್ತಾರ ಅಂದ್ರೆ ಊಟ ಬಿಡೋದೈತೇನೆ ಎಲ್ಲರೂ?
ನೋಡ್ಕೊಂಡೇ ಮಾಡಿದಂತ
ಹಾಂ,
ಎಲ್ಲಾರ ಬಿಡ್ಬೇಕು ಸರ್.
ಅಲ್ಲ ಸರ್,
ನಿಮ್ ನಿಮ್ ಮನ್ಯಾಗ
ಅಂದ್ರೆ ಎಲ್ಲಾರು
ಎಲ್ಲರೂ ಒಗ್ಗಟ್ಟಾಗಿದ್ದೀರಲ್ಲ ಸರ್.
ನಿಮ್ ನಿಮ್ ಮನ್ಯಾಗ ಊಟ ಮಾಡ್ರಿ ಸರ್.
ಎಲ್ಲರೂ ಸೇರ್ ಮಾಡಿದಕ್ಕೆ ಒಂದು ಅರ್ಥ ಇರುತ್ತೆ, ಜಾಸ್ತಿ ಅರ್ಥ.
ಸರ್ ಈಗ
ಜಾರಕಿಹೊಳಿ ಅವ್ರ ಮನ್ಯಾಗ ಊಟ ಮಾಡಿದ್ದು
ಎಲ್ಲರೂ ಇರುತ್ತೆ ಅಪಾರ್ಥ ಆಗ್ಬಿಡುತ್ತಾ
ಯಾ ಏನು
ಚರ್ಚೆಗೆ.
ಸರ್? ಎಲ್ಲರೂ ಸೇರ್ ಮಾಡಿದ್ರೆ ಅರ್ಥ ಇರುತ್ತಾ, ಬಿಟ್ಟು ಮಾಡಿದ್ರೆ ಅಪಾರ್ಥ ಆಗುತ್ತೆ ಸರ್.
ಏನು ಜಾರ್ಕಿ ಜಾರ್ಕಿ ಜಾರಕಿಹೊಳಿ ಜಾರಕಿ ಎಲ್ಲಿ ನಾವೆಲ್ಲ ಹೋಗಿವ ನನಗೆ
ಅಲ್ಲ ಸರ್,
ಅಲ್ಲ, ಅಹಿಂದ
ಮತ್ತೆ
ಪ್ರಮುಖರು ಹೇಳೋದು
ಒಕ್ಕೂಟ, ಒಕ್ಕಲಿಗರ ಒಕ್ಕೂಟ ಅಂತ ಆಗಿದೆ ಸರ್.
ಅಲ್ಲ ಸರ್, ನೀವು ಸರ್ ಈಗ
ಅಹಿಂದವ್ರದ್ದು ಟೀಮು, ಒಕ್ಕಲಿಗರ ಟೀಮು.
ನೋಡಿ ಸರ್, ನೋಡಿ, ನೋ ನೋ ನಾನು ಮಿಡ್ಲೂ ಇಲ್ಲ, ಏನಿಲ್ಲ.
ನೀವು ಮಿಡ್ಲ್ ಅದಿರಿ ಸರ್, ನೀವು ನಡಕ್ ಅದಿರಿ, ಅದಕ್ಕೆ ಹೋಗಿಲ್ಲ ನೀವು.
ನಾನು ಪ್ರಾ ಇದ್ರೊಳಗೆ
ಬ್ಯಾಲೆನ್ಸಿಂಗ್
ಅಲ್ಲ ಸರ್, ಅಲ್ಲ ಸರ್,
ಸರ್ಕಾರದಾಗ ಸರ್ಕಾರದಾಗ
ಅದಿರಿ ಸರ್,
ಎರಡು ಕಡೆ ಪಕ್ಷದಾಗ
ಅದೀನಿ ಸರ್ಕಾರದಾಗ ನಾ ಅದೀನಿ. ಸಿದ್ದರಾಮಯ್ಯ ಸಾಹೇಬ್ರು ನಮ್ಮ ನಾಯಕರೇ, ಡಿ ಕೆ ಶಿವಕುಮಾರ್ ಈ ರಾಜ್ಯದ ಅಧ್ಯಕ್ಷರೇ.
ಬ್ಯಾಲೆನ್ಸ್.
ಅದಕ್ಕೆಲ್ಲ ನೀವು ಯಾರ ಮನೆಗೆ ಊಟಕ್ಕೆ ಹೋದ್ರೆ ನೀವು ಟೆನ್ಷನ್ ಆಗೋದು ಬೇಡ. ನಾವು ನಾಳೆಗೆ ಸಿದ್ದರಾಮಯ್ಯ ಸಾಹೇಬ್ರು ನಮ್ಮ ಮನೆಗೆ ಊಟಕ್ಕೆ ಬರ್ತಾರ.
ಸರ್, ನೀವು ಹಿರಿಯ ಸಚಿವರಾದಿರಿ, ರಾಜಕೀಯ ಸಾಕಷ್ಟು ನಮ್ಗೆ ಅನುಭವ ಅದ.
ಹಾಂ, ಇಲ್ಲ ಇಲ್ಲ ಇಲ್ಲ
ಅಲ್ಲ, ಏನು ಎಕ್ಸ್ಪಾನ್ಷನ್ ಆತರ ಆಗೋ
ನೀವು ಏನಾದ್ರು ಬದಲಾವಣೆ
ಸರ್, ಈಗ ಎಕ್ಸ್ಪ್ಲನೇಷನ್ ಅದು ಮುಖ್ಯಮಂತ್ರಿಗಳದ್ದು ಮತ್ತು ಹೈಕಮಾಂಡಿಗೆ ಬಿಟ್ಟಂತ ನಿರ್ಧಾರ.
ಸಾಧ್ಯತೆ ಏನಾದ್ರು ಇದೆಯಾ?
ಬಟ್ ಊಟಕ್ಕೆ ಸೇರೋದ್ರ ಬಗ್ಗೆ ಭಾಳ ಟೆನ್ಷನ್ ತೊಗೊಳೋದು ಅವಶ್ಯಕತೆ ಇಲ್ಲ. ನಾವು ಊಟಕ್ಕೆ ಎಲ್ಲರೂ
ಸರ್,
ಅಲ್ಲ, ಕೆ ಪಿ ಸಿ ಸಿ
ಸೇರ್ತಿರ್ತೀವಿ.
ಈಗ
ಅಧ್ಯಕ್ಷರು
ಈಗ ನಾನು ನಾಳೆ ಎಂಟನೇ ತಾರೀಕಿಗೆ ನಾವು ಸೇರ್ತೀವಿ,
ಯಾರು ಸರ್, ಯಾರ್ಯಾರು sir?
ಎಲ್ಲಿ ಸರ್ ತಾವು?
ಎಲ್ಲ S C S T ministers ಸಮಾವೇಶ ಮಾಡ್ಬೇಕಂತ ಬಗ್ಗೆ ಸೇರ್ತೀವಿ. ಅದಕ್ಕೆ ಸೇರ್ತೀವಿ ಅಂದ್ಮೇಲೆ ನೀವು ಒಮ್ಮೆ ಮಕ್ಕಳೇ ಆ,
ಎಲ್ಲಿ ಸರ್, ಯಾವಾಗ, ಏನು?
ಹ್ಞೂ ಅನ್ರಿ ಸರ್, ಯಾರನ್ನೊಬ್ರು ದಲಿತ ಸಿ ಎಮ್ ಮಾಡ್ತಂತ ಹೇಳ್ರಿ, ಒಬ್ಬ ದಲಿತ ಸಿ ಎಮ್ ಮಾಡ್ತಂತ ಹೇಳ್ರಿ.
ಇದು ಆ?
ಅದನ್ನ ಈಗ ಡೈರೆಕ್ಟ್ ಹೇಳ್ಬಿಡ್ರಲ್ಲ, ಕಾಲ ಕೂಡಿ ಅಲ್ರಿ, ಡೈರೆಕ್ಟ್ ಹೇಳ್ಬೇಕು ನೀವು.
ಕಾಲ ಕಾಲ ಕೂಡಿ ಬಂದದ್ನ್ಯಾಗ ಕಾಲ ಕೂಡಿ ಬಂದದ್ನ್ಯಾಗ ಯಾರ್ಯಾರು ಮುಖ್ಯಮಂತ್ರಿಗಳಾಗಬೇಕಾಗಿದೆ ಹಾಗೆ
ನೀವು ಹೆಂಗ್ರಿ ಸರ?
ಶಿವರಾಜ್ ತಂಗಡಗಿಯರ ಆಗ್ಬೋದು.
ಆಗ್ತಾರೆ.
ಆಗ್ರಿ ಹೇಳ್ರಿ ಸರ.
ಅದಕ್ಕೆ
ಅಲ್ಲಿ ರಾಘಣ್ಣ ಅದಾರ ಅಂತ ಹೇಳಿ ಹೇಳುವಲ್ರಿ ನೀವು.
ಮೀಟಿಂಗ್ ಎಲ್ಲಿ ಏನು
ಸರ್, ನೆಕ್ಸ್ಟ್ ಎಷ್ಟು
ಅಧ್ಯಕ್ಷರ ಬದಲಾವಣೆ
ನನಗೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ಸ್ಟು ಮಾಡೋಷ್ಟು ಹೇಳೋಷ್ಟು ದೊಡ್ಡವ ನಾನಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿನ್- ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ಳೋದು, ಅದನ್ನು ಅವನಿಗೆ ನಿರ್ಧಾರ ತಗೊಂತಾರೆ. ಅದು ನನ್ನ
ಅಲ್ಲ, ಅವರಲ್ಲಿ
ಸರ್,
ಆ ರೀತಿ ಏನಾದ್ರು ಬೆಳವಣಿಗೆ
ಗಮನ.
ಈಗ ಸಿಎಂ ಅವ್ರದ್ದು ಪ್ರತ್ಯೇಕ ಡಿನ್ನರ್ ಮೀಟಿಂಗ್ ತುಂಬಾ ಚರ್ಚೆ ಆಗ್ತಾ ಇದೆ.
ಸರ್?
ಅದು ಡಿ ಕೆ ಶಿವಕುಮಾರ್ ಅವರು ಇರದೇ ಇರೋ
ಸ್ಪೆಷಲ್ ಅದರಲ್ಲಿ ಡಿ ಕೆ ಶಿವಕುಮಾರ್ ಇಲ್ಲದೆ ಇರೋ ಸಮಯದಲ್ಲಿ
ಸರ್, ಈಗ
ಸಂದರ್ಭದಲ್ಲಿ ಇರದೇ ಇರೋ ಸಮಯದಲ್ಲಿ
ಮಾಡೋದು ಸರ್.
ನೋಡಿ, ಊಟ ಮಾಡ್ಬೇಕಂದ್ರೆ ಅವ್ರು ಇರ್ಬೇಕು ಇವ್ರು ಇರ್ಬೇಕಂತ ಏನು ಹೇಳಿದೆ ನಾನು? ಊಟ ಮಾಡ್ಬೇಕಂದ್ರೆ ಏನ್ ಬೇಕು?
ಅಲ್ಲ ಸತೀಶ್ ಅಲ್ಲ ಸರ್, ಕೊತ ಕೊತ ಕೊದ್ಯಾಕತ್ತಾರಲ್ಲ ಸರ್ ಸತೀಶ್ ಸರ್.
ನೀವು ಸತೀಶ್ ಜಾರಕಿಹೊಳಿ ಸಾಹೇಬ್ರ ಮನೆಗೆ ಮ- ನಮ್ಮ ಮುಖ್ಯಮಂತ್ರಿ ಸಾಹೇಬ್ರು ಊಟಕ್ಕೆ ಹೋದ್ರೆ ಮಾಧ್ಯಮದವ್ರಿಗೆ ಯಾಕೆ ಟೆನ್ಷನ್?
ಅಲ್ಲ, ಒಕ್ಕಲಿಗರು ಅವ್ರದ್ದು ಅವರು ಸಭೆ ಟೆನ್ಷನ್ ಸರ್.
ಆಯ್ತು ಸರ್, ಟೆನ್ಷನ್ ನಮಗಲ್ಲ ಸರ್, ಪಕ್ಷದವ್ರಿಗೆ ಸರ್, ಪಕ್ಷದವ್ರಿಗೆ
ಅಲ್ರಿ ಸರ, ಕೆಲವು ನಿಮ್ಮ
ಯಾರ
ಪಕ್ಷದವ್ರಿಗೆ.
ಶಾಸಕರಿಗೆ
ನಮ್ಮ ಪ- ನಮ್ಮ ಪಕ್ಷದಾಗ ಟೆನ್ಷನ್ನು ಇಲ್ಲ, ಯಾವುದೇ ಸಮಸ್ಯೆನೂ ಇಲ್ಲ.
ಅದಕ್ಕೆ ಇವತ್ತೊಬ್ರು ಕಂಪ್ಲೇಂಟ್ ಮಾಡ್ಯಾರಲ್ರಿ ಸಿದ್ದರಾಮಯ್ಯ, ಡೈರೆಕ್ಟ್ ಟೆನ್ಷನ್ ಆಗಿ ಒಬ್ರು ವೇದಿಕೆ ಮೇಲೆ ಬೆಂಗಳೂರಿನಾಗ, ಬೆಂಗಳೂರಲ್ಲಿ.
ನಾವು ಯಾರು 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 ಏನಂತ ಹಾಂ ಏನಂತ ಮಾಡ್ಯಾರ
ಅದೇ ರೀ, ಅಲ್ಲಿ ನಮ್ಮ ಅವರೇ ನಮ್ಗೆ ಸಪೋರ್ಟ್ ಮಾಡವಲ್ರಿ ಸರಿಯಾಗಿ ಅಂತೇಳಿ
ಗೊತ್ತಿಲ್ಲ ನನಗೆ. ನನಗಿದ್ದ ಉದ್ಘಾಟನೆ, ಸ್ಟಾಫು ಮತ್ತೊಂದು ಹಾಸ್ಪಿಟ್ಲ್ ಶಿಫ್ಟ್ ಮಾಡ್ತೀವಿ.
ರಿಕ್ರೂಟ್ಮೆಂಟ್ ಇದು.
ಯೋಜನೆಗೆ ಡಿಲೇ ಆಗಂತ ಪ್ರಶ್ನೆ ಇಲ್ಲ.
ಅಲ್ಲ, ನಿಮ್ ಶಾಸಕರು ಸರ್ ನಿನ್ನೆ ನಿನ್ನೆ ಅಭಿವೃದ್ಧಿ ವಿಚಾರದಲ್ಲಿ
ಪಾಪ ನಮ್ಮ ಶಾಸಕರು ಅದು ಹೇಳಿದಾರೆ ಹೇಳಿದಾರೆ ಹೇಳಿದಾರೆ
ನಿನ್ನೆ ಶಾಸಕರು ಹೇಳ್ಯಾರ
ಶಾಸಕರೇ ಹೇಳಿದಾರೆ ಸರ್,
ಆತ ನೀವು ಇಲ್ಲ, ನೀವು ಕನ್ಫ್ಯೂಸ್
ಮತ್ತೆ ಅವ್ರು ಏನು ಅಭಿವೃದ್ಧಿ ಕುಂಟಿಕಾಯಿ ಬಿಟ್ಟದಂತ್ರಿ
ಅಭಿವೃದ್ಧಿ ಸ್ವಲ್ಪ ಕುಂಠಿತ ಆಗಿದೆ ಅಂತಂದೆ.
ಆಗಿರಿ. ನೀವು ನಿಜವಾಗ್ಲೂ ಕನ್ಫ್ಯೂಸ್ ಆಗಿರಿ.
ನಾವಲ್ರ ಅವ್ರು.
ನಾವು ನಿಜವಾಗ್ಲೂ ರಾಗ ರಾಘವೇಂದ್ರ ಹಿಟ್ನಾಳ್ ಆ ಅರ್ಥದಾಗ ಹೇಳಿಲ್ಲ, ಕನ್ಫ್ಯೂಸ್ ಆಗಿರಿ ನೀವು. ಗ್ಯಾರಂಟಿ ಯೋಜನೆ ಬಡವರ ಯೋಜನೆ, ಸಾಮಾನ್ಯ ಜನರ ಯೋಜನೆ. ಆ ಯೋಜನೆ ಭಾಳ ಐವತ್ತಾರು ಸಾವಿರ ಕೋಟಿ ಯೋಜನೆ. ಆ ಇಡೀ ರಾಜ್ಯದ ಜನರು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ, ಬಡವರು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಯೋಜನೆಯ ಬಗ್ಗೆ ಯಾರೂ ಕೆಟ್ಟದಾಗಿ ಸಣ್ಣತನದ ವಿಚಾರವಾಗಿ ಮಾತಾಡೋಂಥ ಪ್ರಶ್ನೆ ಬರಂಗಿಲ್ಲ.
ಸರ್. ಈಗ
ಸಿ ಎಂ ಅವ್ರನ್ನ ಕರೆಸಿ ಇದು ಎಲ್ಲ ಕಾರ್ಯಕ್ರಮ ಇದನ್ನು ಬಿಲ್ಡಿಂಗನ್ನು ಉದ್ಘಾಟನೆ ಮತ್ತು ಇನ್ನೂ ಕೊಪ್ಪಳ ಜಿಲ್ಲೆಯಲ್ಲಿ ಭಾಳಷ್ಟು ಆ, ಅಭಿವೃದ್ಧಿ ಕಾರ್ಯಗಳನ್ನು ಉದ್ಘಾಟನೆ ಮತ್ತು ಕಾರ್ಯಕ್ರಮ ಮಾಡಬೇಕಂತ ನಿರ್ಧಾರ ಮಾಡಿದ್ವಿ. Tentatively February first week hospital ready ಆಗಿದೆ.
ready ಆಗಿದೆ hospital, ready ಆಗಿದೆ. ಅಲ್ಲಿ ಸಲಕರಣೆಗಳ ಇಲ್ಲ ಇನ್ನು.
ಸಲಕರಣೆಗಳು ಬರ್ತವೆ, ಎಲ್ಲವೂ ತೊಗೊಂಬಂದೇ ಮಾಡ್ತೀವಿ.
ಸರ್, ತುಂಬಾ ವಿಳಂಬ ಆಯ್ತು ಅಂತ ಅನಿಸ್ತಾ ಇಲ್ಲ ಸರ್?
ವಿಳಂಬ ಆಗಿದೆ, ಅದೆಲ್ಲ ಇಷ್ಟೊತ್ತಿಗಾಗಲೇ ಪ್ರಾರಂಭ ಆಗಬೇಕಾಗಿತ್ತು, ವಿಳಂಬ ಆಗಿದೆ.
ಯಾಕಂತಂದ್ರೆ ಜನರಿಗೆ ಸರ್ ಸೌಲಭ್ಯ ಸಿಗ್ಬೇಕಾಗಿತ್ತು.
ಇದು ಒಂದು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿದ್ವು, ಅದಕ್ಕೆ ಡಿ ಸಿ ಆರ್ ಹತ್ರ ನಾನು ಮಾತಾಡಿದ್ದೆ. ಈಗಿನ ಒಂದು ಹದಿನೈದು ದಿವಸದಾಗ ಒಂದು ಸಣ್ಣದೊಂದು ಮಟೀರಿಯಲ್ ಟೆಂಡರ್ದೊಂದು ಪ್ರೊಸೆಸ್ ಆಗಬೇಕಾಗಿದೆ. ಅದಕ್ಕೆ ಹದಿನೈದು ದಿವಸ ಟೈಮ್ ಕೇಳಿದ್ದಾರೆ. ಹದಿನೈದು ದಿವಸದೊಳಗೆ ಟೆಂಡರ್ ಪ್ರೊಸೆಸ್ ಮಾಡಿ ಬಿಲ್ಡಿ ಬಿಲ್ಡಿಂಗ್ ಉದ್ಘಾಟನೆ ಮುಖ್ಯಮಂತ್ರಿಗಳ ದಿನಾಂಕವನ್ನು ನಿಗದಿ ಮಾ ನಿಗದಿ ಮಾಡಿಕೊಂಡು ಉದ್ಘಾಟನೆ ಮಾಡ್ತೀವಿ. I think ನಾವು ಶಾಸಕರು ನಾನು ಇಬ್ಬರು ಸೇರಿ ನಿರ್ಧಾರ ಮಾಡಿದ್ದು ಫೆಬ್ರವರಿ ಫಸ್ಟ್ ವೀಕ್ ಅಂತ.
ಆದಷ್ಟು ಬೇಗ ಆದ್ರೆ ಜನ ಸಾರ್ವಜನಿಕ.
ಆ ಫೆಬ್ರವರಿ ಫಸ್ಟ್ ವೀಕ್ ಅಂತ, ಆದ್ರೆ ಆದಷ್ಟು ಬೇಗನೆ ಮಾಡ್ಬೇಕಂತ ಮುಖ್ಯಮಂತ್ರಿಗಳ ದಿನಾಂಕ ನಿಗದಿ ಮಾಡಿ ನಿರ್ಧಾರವನ್ನು ಮಾಡ್ತೀವಿ.
ಅಲ್ಲ ಸರ್, ಬರೇ ಬರೇ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.